ಸರ್, ವಿಷಯ ತಿಳ್ಕೊಳ್ದೇನೆ ಏನೇನೋ ಬಾಯ್ ಬಂದಂಗೆ ಕಮೆಂಟ್ ಹಾಕ್ಬೇಡಿ. ಫಸ್ಟು ವಿಡಿಯೋನ ನೋಡಿ, ಆಮೇಲೆ ಮಾತಾಡಿ. ವಿಡಿಯೋ ನೋಡಿ ಏನು ಅಂತ ಹೇಳ್ತೀನಿ. ವಿಡಿಯೋನ ನೋಡೋಕೆ ಮುಂಚೆ ಫಸ್ಟು ಈ ವಿಡಿಯೋನ ಶೇರ್ ಮಾಡಿಬಿಡ್ರಿ, ನಾಲ್ಕು ಜನಕ್ಕಾದರೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಸರ್, ಅಲ್ಲಿ ಕಾಣಿಸ್ತಿದೆಯಲ್ಲ ಮನೆಗಳು, ಆ ಹೆಂಚಿನ ಮನೆ ಬಂದು ಸರ್ 60,000, ಈ ಮನೆ ಬಂದ್ಬಿಟ್ಟು 70,000 ಬಾಡಿಗೆ ಬರ್ತಾ ಇದೆ ಸರ್. ಅಂಥ ಜಾಗ ಇದು. ಈ ಲೇಔಟಲ್ಲಿ ನೀವು ಸೈಟ್ನ ತೊಗೊಂಡು ಮನೆ ಕಟ್ಸ್ಕೊಂಡ್ರೆ ನಿಮಗೂ ಕೂಡ ತಿಂಗಳ ತಿಂಗಳ 60,000ರಿಂದ 70,000 ಬಾಡಿಗೆ ಬರುತ್ತೆ ಸರ್. ಸರ್, ನಿಜ ಹೇಳ್ತೀನಿ, ಈ ಜಾಗದಲ್ಲಿ ಏನಾದರೂ ಸೈಟ್ಗಳಿದೆ ಅಂತ ಗೊತ್ತಾಗ್ಬಿಟ್ರೆ ನಮ್ಮ ಜನಕ್ಕೆ ನಿಜವಾಗ್ಲೂ ಬಿಡಲ್ಲ, ಎಲ್ಲ ತೊಗೊಂಡ್ಬಿಡ್ತಾರೆ. ಅಂಥ ಜಾಗದಲ್ಲಿ ಇದೆ ಸೈಟ್ಗಳು. ಹೈವೇಗೆ ಅಟ್ಯಾಚ್ ಆಗಿನೇ ಈ ಸೈಟ್ಗಳು ಇರೋದ್ರಿಂದ ನೀವೇನಾದರೂ ಈ ಲಕ್ಷದಲ್ಲಿ ಬಂಡವಾಳ ಹಾಕ್ಬಿಡ್ತೀರಾ ಅನ್ಕೊಳ್ಳಿ, ಫ್ಯೂಚರಲ್ಲಿ ಕೋಟಿ ಸಿಕ್ಕೇ ಸಿಗುತ್ತೆ ನಿಮಗೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ನಾನಿವತ್ತು Sidwin Developers in association with VR Developers ಅವರ ಲೇಔಟಲ್ಲಿದ್ದೀನಿ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನಿಮಗೆ ಈ ಜಾಗ 5 ಲಕ್ಷ ರೂಪಾಯಿ ಕಮ್ಮಿಗೆ ಸಿಗ್ತಿದೆ. ಹೇಗೆ ಏನು ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ 24/7 ವಾಟರ್ ಸಪ್ಲೈ ಇರುತ್ತೆ, ಎಲೆಕ್ಟ್ರಿಸಿಟಿ ಸಪ್ಲೈ ಇರುತ್ತೆ, STP, sewage system, drainage system ಕೂಡ ಇರುತ್ತೆ. ನೀವು ನೋಡ್ತಿರ್ಬೋದು ಓವರ್ ಹೆಡ್ ಟ್ಯಾಂಕ್ ಕೂಡ ಇದೆ. ಅದರಲ್ಲೂ 1,20,000 ಕೆಪಾಸಿಟಿ ಇರುವಂತಹದ್ದು. ಸೊ ಬೋರ್ವೆಲ್ ಇದೆ. ಹಾಗೆ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಗೂ ಕೂಡ ಪ್ಲಾಂಟೇಶನ್ ಹಾಕ್ಸ್ಕೊಡ್ತಿದ್ದೀವಿ. ನೀವು ನೋಡ್ತಿರ್ಬೋದು 30 ಫೀಟ್ CC road ಕೂಡ ರೆಡಿ ಆಗಿದೆ. ಇನ್ನು ನಮ್ಮ ಲೇಔಟ್ನ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ನೋಡೋದಾದ್ರೆ ಹೊಸಕೋಟೆ ಇಂಡಸ್ಟ್ರಿಯಲ್ ಏರಿಯಾಯಿಂದ ಜಸ್ಟ್ 10 ಮಿನಿಟ್ಸ್ ಡ್ರೈವ್ ನಮ್ಮ ಲೇಔಟ್ಗಾಗುತ್ತೆ. ಇನ್ನು ವೈಟ್ ಫೀಲ್ಡು, Kr ಪುರಮಿಂದ just 40 to 45 minutes ಡ್ರೈವಲ್ಲಿ ನಮ್ಮ ಲೇಔಟ್ಗೆ ರೀಚ್ ಆಗ್ತೀರಾ. ಇನ್ನು ಕೋಲಾರ್ ಹೈವೇಯಿಂದ ಜಸ್ಟ್ 1 ಕಿಲೋಮೀಟರ್ ಹತ್ರದಲ್ಲಿ ನಮ್ಮ ಲೇಔಟ್ ಸಿಗುತ್ತೆ. ಹಾಗೆ reputed schools, colleges, standard hospitals ಕೂಡ ಹತ್ರದಲ್ಲೇ ಇದೆ. ಇನ್ನು ಮುಖ್ಯವಾಗಿ MVJ medical college ಹಾಗೆ ಹಾಸ್ಪಿಟಲ್ಲು ಎರಡು ಕೂಡ ನಮ್ಮ ಲೇಔಟ್ ಹತ್ರದಲ್ಲೇ ಸಿಗುತ್ತೆ ನಿಮಗೆ. ಇನ್ನು ನಮ್ಮ ಲೇಔಟಿಂದ STRR ring road ಕೂಡ ಹತ್ರದಲ್ಲೇ ಇದೆ. ಹೊಸಕೋಟೆ ಟೋಲಿಂದ ಜಸ್ಟ್ 15 ಮಿನಿಟ್ಸ್ ಡ್ರೈವ್ ಆಗೋದ್ರಿಂದ ನೀವು ಆರಾಮಾಗಿ ನಮ್ಮ ಲೇಔಟ್ಗೆ ರೀಚ್ ಆಗ್ಬೋದು. ಸೊ ನಮ್ಮ ಲೇಔಟು ಎಲ್ಲೋ ದೂರದಲ್ಲಿಲ್ಲ, ಹೈವೇ ಹತ್ರದಲ್ಲೇ ಇರೋದ್ರಿಂದ ನಿಮಗೆ ಕನೆಕ್ಟಿವಿಟಿಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಸರ್, ಎರಡಕ್ಕೂ the perfect choice ಅಂತಾನೆ ಹೇಳ್ತೀನಿ. ನೀವೇನಾದರೂ ಮನೆ ಕಟ್ಕೊಂಡು ವಾಸ ಮಾಡ್ತೀರಾ ಅಂದರೆ ನನ್ನ ಹಿಂದೆ ನೀವು ಆಲ್ರೆಡಿ ನೋಡ್ತಿರ್ಬೋದು, ಸುತ್ತಮುತ್ತ ಮನೆಗಳು ಕಟ್ಸ್ಕೊಂಡಿದ್ದಾರೆ, ಅಪಾರ್ಟ್ಮೆಂಟ್ಸ್ ಇದೆ. ಸೊ ಇಷ್ಟೆಲ್ಲ ಲಕ್ಸುರಿಯಸ್ ಅಮ್ಯುನಿಟೀಸ್ ಕೊಡ್ತಾ ಇದ್ದೀವಿ. ಸೊ ನೀವು ಆರಾಮಾಗಿ ಇರ್ಬೋದು. ಆ್ಯಂಡ್ ನೀವು ಮನೆ ಕಟ್ಕೊಂಡು ಬಾಡಿಗೆಗೆ ಬಿಡ್ತೀರಾ ಅಂದ್ರೂ ನಿಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಇನ್ನು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದರೆ ನಮ್ಮ ಲೇಔಟ್ ಸುತ್ತಮುತ್ತ ಇಂಡಸ್ಟ್ರಿಯಲ್ ಏರಿಯಾಸ್ ಇದೆ. ಹಾಗೆ ಎಲ್ಲರೂ ಹೊಸಕೋಟೆಯಲ್ಲಿ ಮನೆ ತೊಗೊಳ್ತೀರಾ ಅಂದರೆ ನಿಮಗೆ ಪರ್ ಸ್ಕ್ವೇರ್ ಫೀಟ್ಗೆ 6,000 ರುಪೀಸ್ ಕೋಟ್ ಮಾಡ್ತಾರೆ. ಜಸ್ಟ್ ಹೊಸಕೋಟೆಯಿಂದ 10 ಮಿನಿಟ್ಸ್ ಡ್ರೈವಲ್ಲಿ ನಮ್ಮ ಲೇಔಟ್ ಸಿಗುತ್ತೆ. ಇಲ್ಲಿ ನಿಮಗೆ ಪರ್ ಸ್ಕ್ವೇರ್ ಫೀಟ್ಗೆ ಜಸ್ಟ್ 3699 ಕೋಟ್ ಮಾಡ್ತಾ ಇದ್ದೀವಿ. ಇಲ್ಲೇನಾದ್ರು ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದರೆ ಮುಂದಕ್ಕೆ ನಿಮಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ ಸರ್. ಸರ್, ನಮ್ಮ ಲೇಔಟ್ ಬಂದ್ಬಿಟ್ಟು DC conversion ಆಗಿರೋದ್ರಿಂದ BMRDA approved, RERA approved ಆಗಿ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಕೂಡ ಈ ಖಾತಾ ಆಗಿದೆ. ಸೊ BMRDA sites ಆಗಿರೋದ್ರಿಂದ ಯಾವುದೇ ರೀತಿ ನಿಮಗೆ ಮೋಸ ಇರೋದಿಲ್ಲ, ಪಕ್ಕಾ ಜೆನ್ಯೂನ್ ಪ್ರಾಪರ್ಟಿ ಇರುತ್ತೆ ಸರ್. ಇನ್ನು ಪ್ರೈಸ್ ವಿಚಾರಕ್ಕೆ ಬರೋದಾದ್ರೆ ಪರ್ ಸ್ಕ್ವೇರ್ ಫೀಟ್ಗೆ 3699 ಕೋಟ್ ಮಾಡ್ತಾ ಇದ್ದೀವಿ. ಇದು ಪ್ರೀ ಲಾಂಚಿಂಗ್ ಆಫರ್ ಆಗಿರೋದ್ರಿಂದ ನಿಮಗೆ ಕೇವಲ 3699 ಕೋಟ್ ಮಾಡ್ತಾ ಇದ್ದೀವಿ. ಇನ್ನು 1 ಮಂತ್ ಮಾತ್ರ ಈ ಆಫರ್ ಇರುತ್ತೆ. 1 ಮಂತ್ ಆಗಿದ ನಂತರ ನಿಮಗೆ 500 ರುಪೀಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನಮ್ಮ ಲೇಔಟ್ ಬಂದ್ಬಿಟ್ಟು 9 ಎಕರೆಯಲ್ಲಿ ನಿರ್ಮಾಣ ಆಗಿರೋಂಥದ್ದು. ಟೋಟಲ್ ಆಗಿ 165 ಸೈಟ್ಸ್ ಇದೆ. ಈಗ ಆಲ್ರೆಡಿ ಪ್ರೀ ಲಾಂಚಿಂಗ್ ಆಫರಿಂದ 50 ಸೈಟ್ಸ್ ಬುಕ್ ಆಗೋಗ್ಬಿಟ್ಟಿದೆ. ಇನ್ನು ಎಲ್ಲ ಫೇಸಸ್ಸು ಡೈಮೆನ್ಷನ್ಸಲ್ಲೂ ನಿಮಗೆ ಸೈಟ್ಗಳು ಅವೈಲಬಲ್ ಇದೆ. ಇನ್ನು ಆಡ್ ಸೈಟ್ ಕೂಡ ಅವೈಲಬಲ್ ಇದೆ. ಬೇಗ ಬಂದು ಬುಕ್ ಮಾಡ್ಕೊಳ್ಳಿ, ನಿಮಗೆ ಒಳ್ಳೊಳ್ಳೆ ಸೈಟ್ಸ್ಗಳು ಸಿಗುತ್ತೆ. ನೀವು ನಮ್ಮ ಲೇಔಟ್ಗೆ ವಿಸಿಟ್ ಮಾಡಿ ನಿಮಗೆ ಸೈಟ್ ಇಷ್ಟ ಆದಲ್ಲಿ ಮಿನಿಮಮ್ ಟೋಕನ್ ಅಡ್ವಾನ್ಸ್ನ ಕೊಟ್ಟು ನಮ್ಮ ಲೇಔಟ್ ಕಡೆಯಿಂದ ನಿಮಗೆ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ನಿಮಗೆ ಗೊತ್ತಿರೋ ಒಬ್ಬರಲ್ಲ ಇಬ್ಬರು ಲಾಯರ್ಸ್ಗೆ ತೋರಿಸಿ ನಿಮಗೆ ಓಕೆ ಆದಲ್ಲಿ ಮುಂದಿನ ಪ್ರೊಸೀಜರ್ಗೆ ಮೂವ್ ಆನ್ ಆಗ್ಬೋದು.
ಇದ್ರ ಜೊತೆಗೆ ನಿಮಗೆ ಯಾರಿಗೆಲ್ಲ ಫುಲ್ ಅಮೌಂಟ್ ಕೊಡೋಕ್ಕಾಗಿಲ್ಲ ಅಂದರೆ EMI options ಕೂಡ ಅವೈಲಬಲ್ ಇದೆ. ಸೊ ನಾವು ಎಲ್ಲ ನ್ಯಾಷನಲೈಸ್ ಬ್ಯಾಂಕಲ್ಲೂ ಟೈಅಪ್ ಆಗಿರೋದ್ರಿಂದ ನಿಮ್ಮ ಸಿಬಿಲ್ ಸ್ಕೋರ್ ತಕ್ಕನಾಗೆ SBI ಆಗಿರ್ಬೋದು, ಕೆನರಾ ಬ್ಯಾಂಕಲ್ಲಿ ನಿಮಗೆ ಅಪ್ ಟು 70% ಲೋನ್ ಸಿಗುತ್ತೆ. ಇನ್ನು HDFCಯಲ್ಲಿ ಅಂದರೆ ನಿಮಗೆ ಅಪ್ ಟು 80% ಲೋನ್ ಅವೈಲಬಲ್ ಇರುತ್ತೆ. ನೀವೇನಾದರೂ ನಮ್ಮ ಲೇಔಟ್ಗೆ ವಿಸಿಟ್ ಮಾಡ್ತೀರಾ ಅಂದರೆ ಹೊಸಕೋಟೆ ಟೋಲಿಂದ ಸ್ಟ್ರೈಟ್ ಬಂದರೆ ನಿಮಗೆ ಕೋಲಾರ ರೋಡ್ ಸಿಗುತ್ತೆ. ಅಲ್ಲಿಂದ ರೈಟ್ ತೊಗೊಂಡ್ರೆ ಜಸ್ಟ್ 1 ಕಿಲೋಮೀಟರ್ ದೂರದಲ್ಲೇ ನಮ್ಮ ಲೇಔಟ್ ಸಿಗುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.